ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಒಂದು ತರಗತಿಯಲ್ಲಿ ಚರ್ಚೆ ಮಾಡುವಂತಹ ವಿಷಯ ಯಾವುದು ಸಂಬಂಧಪಟ್ಟಿದೆ ಅಂದ್ರೆ, ಗ್ರಾಮ ಸ್ವರಾಜ್ ಘಟಕದ 3 ಘಟಕದ ಸಭೆಗಳ ಬಗ್ಗೆ ಚರ್ಚೆಯನ್ನ ಮಾಡುವಂಥದ್ದು. ನಾನು ಹಿಂದಿನ ತರಗತಿಯಲ್ಲಿ ನಿಮಗೆ ತಿಳಿಸಿದ್ದೆ ಗ್ರಾಮ ಸ್ವರಾಜ್ನಲ್ಲಿ ಯಾವ್ಯಾವ ಘಟಕಗಳು ಬರುತ್ತೆ ಅನ್ನೋದ್ರ ಬಗ್ಗೆ. ಜನವಸತಿ ಸಭೆಯಲ್ಲಿ 2 ಪ್ರಕರಣಗಳು ಬರುತ್ತೆ, 3A 3B, ಹಾಗೆ ವಾರ್ಡ್ ಸಭಾದಲ್ಲಿ 3C ಮತ್ತು 3D, ಗ್ರಾಮ ಸಭಾದಲ್ಲಿ 3E ಇಂದ 3H ವರೆಗೆ. ಪ್ರಕಾರಗಳಿಗೆ ಸಂಬಂಧಪಟ್ಟಂತೆ 3A 3C 3E ಅನ್ನುವಂಥದ್ದು ಪ್ರಕಾರಗಳು ಸಂಬಂಧಪಟ್ಟರೆ, ಸಭೆಗಳು 3B 3D ಮತ್ತೆ 3G ಮತ್ತೆ ವಿಶೇಷ ಸಭೆ ಅನ್ನುವಂಥದ್ದು 3H ನಲ್ಲಿ ಕಾಣ್ತಾ ಹೋಗ್ತೇವೆ. ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡುವಂಥದ್ದು ಸಭೆಗಳಿಗೆ ಸಂಬಂಧಪಟ್ಟಿದೆ. ಸಭೆಯನ್ನ ಯಾರು ಕರೀತಾರೆ, ಯಾವಾಗ ಕರೀತಾರೆ, ಆ ಸಭೆಯ ಅಧ್ಯಕ್ಷತೆಯನ್ನ ಯಾರು ವಹಿಸ್ಕೊಳ್ತಾರೆ, ಅಧ್ಯಕ್ಷತೆಯ ವಹಿಸ್ಕೊಂಡ ನಂತರದಲ್ಲಿ ಆ ಸಭೆಯ ಕೋರಂ ಏನಿರಬೇಕು, ಅದರ ಬಗ್ಗೆ ಇವತ್ತಿನ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡುವಂಥದ್ದು. ಮೊದಲನೇದಾಗಿ ಗಮನಿಸ್ತಾ ಹೋಗಿ, ಇಲ್ಲಿ ಸಾಮಾನ್ಯ ಸಭೆ ಅಂತ ಬಂದಾಗ ಜನವಸತಿ ಪ್ರದೇಶದಲ್ಲಿ ಸಾಮಾನ್ಯ ಸಭೆಯನ್ನ ಕರೆಯುವವರು ಯಾರು? ಇಲ್ಲಿ ಜನವಸತಿ ಪ್ರದೇಶದ ಚುನಾಯಿತ ಸದಸ್ಯನೇನಿರ್ತಾನೆ ಅವನು ಈ ಸಾಮಾನ್ಯ ಸಭೆಯನ್ನ ಕರೀತಾನೆ. ವಾರ್ಡ್ ಪ್ರದೇಶದ ಅಷ್ಟೇ ಚುನಾಯಿತ ಸದಸ್ಯನೇನಿರ್ತಾನೆ ಅವನು ಸಭೆಯನ್ನ ಕರೆಯುವಂಥದ್ದು. ಇಲ್ಲೂ ಅಷ್ಟೇ. ಆದರೆ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಾಮಾನ್ಯ ಸಭೆಯನ್ನ ಕರೆಯುವಂಥದ್ದು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಾಮಾನ್ಯ ಸಭೆಯನ್ನ ಕರೆಯುವಂಥದ್ದು. ಇನ್ನು ಸಭೆ ಕರೆಯುವವರು ಯಾರು ಅನ್ನೋದು ಗೊತ್ತಾಯ್ತು. ಇನ್ನು ಯಾವಾಗ ಕರಿಬೇಕು? ಕನಿಷ್ಠ 6 ತಿಂಗಳಿಗೊಮ್ಮೆ ಆದರೂ ಕರಿಬೇಕು. ಕನಿಷ್ಠ 6 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಸೇಮ್ ಇವೆಲ್ಲವೂ ಕೂಡ ಅಷ್ಟೇ. ಕನಿಷ್ಠ 6 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ. ಇದು ಕೂಡ ಅಷ್ಟೇ, ಕನಿಷ್ಠ 6 ತಿಂಗಳಿಗೊಮ್ಮೆ. ಗ್ರಾಮ ಸಭಾ ಪ್ರದೇಶದಲ್ಲಿ ಸಾಮಾನ್ಯ ಸಭೆಯನ್ನ ಕನಿಷ್ಠ 6 ತಿಂಗಳಿಗೊಮ್ಮೆ ಆದ್ರೂ ಕರಿಬೇಕು. ಆದ್ರೆ ಇಲ್ಲೊಂದು ನೋಟನ್ನ ಬರೆದಿಟ್ಕೊಳ್ಳಿ, ಏನು ಅಂದ್ರೆ ಗ್ರಾಮ ಸಭೆಗೆ ಇವೆರಡಕ್ಕೂ ಅಪ್ಲೈ ಆಗುತ್ತೆ. ಯಾವುದು? ವಾರ್ಡ್ ಸಭೆ ಮತ್ತು ಜನವಸತಿ ಸಭೆಗೆ ಅಪ್ಲೈ ಆಗುತ್ತೆ. ಗ್ರಾಮ ಸಭೆ ಏನ್ ನಡೆಯುತ್ತಲ್ಲ, ಗ್ರಾಮ ಸಭೆಗೆ 1 ತಿಂಗಳ ಮುಂಚೆ ಇದನ್ನ ಕರಿಬೇಕು. 1 ತಿಂಗಳ ಮುಂಚೆ. ಯಾವುದು? ಜನವಸತಿ ಸಭೆ ಮತ್ತು ವಾರ್ಡ್ ಸಭೆಯಲ್ಲಿ ಸಾಮಾನ್ಯ ಸಭೆ ಕರಿಬೇಕು ಅಂದ್ರೆ ಗ್ರಾಮ ಸಭೆ ಮುಂದಿನ ತಿಂಗಳು ಆಗುತ್ತೆ ಅಂದ್ರೆ 1 ತಿಂಗಳು ಮುಂಚೆನೆ ಕರಿಬೇಕು. ಕಾರಣ ಇಷ್ಟೇ ಸ್ನೇಹಿತರೆ, ಜನವಸತಿ ಪ್ರದೇಶ ಮತ್ತು ವಾರ್ಡ್ ಪ್ರದೇಶದ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂದ್ರೆ ಅದು ಗ್ರಾಮ ಸಭೆಯಿಂದ ಮಾತ್ರ ಸಾಧ್ಯವಾಗುವಂಥದ್ದು. ಹಾಗಾಗಿ ಆ ಸಮಸ್ಯೆಯನ್ನ ಚರ್ಚೆ ಮಾಡಿ ವಾರ್ಡ್ ಪ್ರದೇಶದ ಸಾಮಾನ್ಯ ಸಭೆ ಅಥವಾ ಜನವಸತಿ ಪ್ರದೇಶದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ಅದನ್ನ ಗ್ರಾಮ ಸಭೆಗೆ ಕೊಂಡೊಯ್ಬೇಕಾಗತ್ತೆ. ಗ್ರಾಮ ಸಭೆಯಲ್ಲಿ ಅಂತಿಮ ನಿರ್ಣಯವನ್ನು ಅಲ್ಲಿ ತಗೊಳ್ಳೋದ್ರಿಂದ ಅದು 1 ತಿಂಗಳ ಮುಂಚೆನೆ ಅದರಲ್ಲಿ ಸಭೆಯನ್ನ ಕರಿಬೇಕು, ತಿಂಗಳ ಮುಂಚೆ.
ಇದಕ್ಕೆ ಯಾವುದೇ ರೀತಿಯಾದಂಥ ಇರೋದಿಲ್ಲ. ನೋಡಿ, ಇಲ್ಲಿ ಮೊದಲನೇದಾಗಿ ಸಭೆಯನ್ನ ಕರೆಯುವವರು ಚುನಾಯಿತ ಸದಸ್ಯನೇನಿರ್ತಾನೆ ಜನವಸತಿ ಸಭೆಯ ಅವನು, ಮತ್ತೆ ವಾರ್ಡ್ ಪ್ರದೇಶದಲ್ಲಿ ಸಭೆಯನ್ನ ಕರೆಯುವವರು ಚುನಾಯಿತ ಸದಸ್ಯ. ಆದರೆ ಗ್ರಾಮ ಸಭೆಯ ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಾಮಾನ್ಯ ಸಭೆಯನ್ನ ಕರೆಯುವಂಥದ್ದು. ಇನ್ನು ನಂತರ ಅಧ್ಯಕ್ಷತೆ ಯಾರು ವಹಿಸ್ಕೊಳ್ತಾರೆ ಇದಕ್ಕೆ? ಜನವಸತಿ ಪ್ರದೇಶದ ಸದಸ್ಯ. ಹಾಗಾದ್ರೆ ಮೇಲೆ ನಾವು ಯಾರ ಸಭೆಯನ್ನ ಕರೆದ್ನೋ ಅವನೇ ಜನವಸತಿ ಸಭೆಯ ಸದಸ್ಯನೇನಿರ್ತಾನೆ ಅವನೇ ಅಧ್ಯಕ್ಷತೆ ವಹಿಸ್ಕೊಳ್ತಾನೆ. ಇಲ್ಲೂ ಕೂಡ ಸದಸ್ಯ. ಇಲ್ಲಿ ಮಾತ್ರ ಗ್ರಾಮ ಸಭೆಯ ಅಧ್ಯಕ್ಷ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಇಲ್ಲಿ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುವಂಥದ್ದು. ಅಕಸ್ಮಾತ್ ಈ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಇರಲಿಲ್ಲ ಅಥವಾ ಅವರು ಆ ಸಂದರ್ಭದಲ್ಲಿ ಇಲ್ಲದೆ ಅವರ ಅನುಪಸ್ಥಿತಿ ಏನಾದರೂ ಇದ್ರೆ ಉಪಾಧ್ಯಕ್ಷ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ತಾನೆ. ಉಪಾಧ್ಯಕ್ಷ. ಅಕಸ್ಮಾತ್ ಉಪಾಧ್ಯಕ್ಷನೂ ಇಲ್ಲ ಅಂತ ತಿಳ್ಕೊಳ್ಳಿ, ಅಧ್ಯಕ್ಷನೂ ಇಲ್ಲ ಉಪಾಧ್ಯಕ್ಷನು ಅವರ ಅನುಪಸ್ಥಿತಿಯಲ್ಲಿ ಇರುವಂತಹ ಚುನಾಯಿತ ಸದಸ್ಯರೇನಿರ್ತಾರೆ, ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರೇನಿದ್ದಾರೆ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾರು ಒಬ್ಬರು ಇಲ್ಲಿ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕಾಗುತ್ತೆ. ಇಲ್ಲಿ ಏನಾದರೂ ನಾವು ಸದಸ್ಯ ಇರಲಿಲ್ಲ ಅಥವಾ ಅವರ ಅನುಪಸ್ಥಿತಿ ಇದ್ರೆ ಇಲ್ಲಿ ವಾರ್ಡ್ ಪ್ರದೇಶದ ಒಬ್ಬ ಮತದಾರ ಯಾರಿದ್ದಾರೆ, ಮತದಾರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವಂಥ. ಇಲ್ಲಿ ಜನವಸತಿ ಸಭೆಯ ಪ್ರದೇಶದ ಒಬ್ಬ ಮತದಾರ, ಇದೊಂದು ಪಾಯಿಂಟ್ ಅನ್ನ ನೆನ್ಪಿಟ್ಕೋಬೇಕಾಗತ್ತೆ. ಅಂದ್ರೆ ಅಧ್ಯಕ್ಷತೆಯನ್ನ ಆಲ್ಮೋಸ್ಟ್ ಆ ಪ್ರದೇಶದ ಸದಸ್ಯ ಗ್ರಾಮ ಸಭೆಯಲ್ಲಿ ಮಾತ್ರ ಅಧ್ಯಕ್ಷ ವಹಿಸ್ಕೊಳ್ತಾರೆ. ಗ್ರಾಮ ಸಭೆಯಲ್ಲಿ ಅಧ್ಯಕ್ಷ ಇಲ್ಲ ಅಂದ್ರೆ ಉಪಾಧ್ಯಕ್ಷ ವಹಿಸ್ಕೊಳ್ತಾರೆ. ಉಪಾಧ್ಯಕ್ಷ ಅಧ್ಯಕ್ಷ ಯಾರು ಇರ್ಲಿಲ್ಲ ಅಂದ್ರೆ ಚುನಾಯಿತ ಸದಸ್ಯರಲ್ಲಿ ಒಬ್ರು ಆಯ್ಕೆಯನ್ನ ಮಾಡುವಂಥದ್ದು, ಗ್ರಾಮ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳುವಂಥದ್ದು. ಇನ್ನು ವಾರ್ಡ್ ಪ್ರದೇಶದಲ್ಲಿ ಸದಸ್ಯನಂತೂ ವಹಿಸ್ಕೊಳ್ಳೇಬೇಕಾಗತ್ತೆ. ಅಕಸ್ಮಾತ್ ಸದಸ್ಯ ಇರ್ಲಿಲ್ಲ ಅಂತ ಕಾರಣದಲ್ಲಿ ವಾರ್ಡ್ ಪ್ರದೇಶದ ಒಬ್ಬ ಮತದಾರ ಯಾರಿರ್ತಾರೆ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುವಂಥದ್ದು. ಇದಿಷ್ಟು ಆಯ್ತು. ನಂತರ ಕೋರಂ ವಿಚಾರಕ್ಕೆ ಬಂದಾಗ ನೋಡಿ, ಕೋರಂ ಅನ್ನುವಂಥದ್ದು 1/5 ಇರಬೇಕು. 1/5 ಕೋರಂನ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಕೋರಂ ಅನ್ನ ಹೇಗೆ ಡಿವೈಡ್ ಮಾಡ್ತಾರೆ. ಇದು ಕೂಡ 1/5 ರಷ್ಟು ಇರಬೇಕು, 1/5ರಷ್ಟು ಇರಬೇಕು ಅನ್ನುವಂಥದ್ದು. ಇದು 1/10ರಷ್ಟು ಗ್ರಾಮ ಪ್ರದೇಶದಲ್ಲಿ, ಗ್ರಾಮ ಸಭಾ ಪ್ರದೇಶದಲ್ಲಿ 1/10ರಷ್ಟು ಅಥವಾ 100 ಜನ ಮತದಾರರನ್ನ ಹೊಂದಿರಬೇಕು, ಸಾರಿ ಸದಸ್ಯರನ್ನ, ಮತದಾರ ಸದಸ್ಯರನ್ನ ಹೊಂದಿರಬೇಕು.
ಸದಸ್ಯರು ಮತದಾರರು, ಸದಸ್ಯ ಮತದಾರರು ಇರಬೇಕು. ಸೇರಿಸ್ಬಿಟ್ಟು 100 ಜನರ ಒಂದು ಮತದಾರರಿಂದ ಕೂಡಿದ್ರೆ ಮಾತ್ರ ಆ ಒಂದು ಕೋರಂ ಅಂಗೀಕಾರವಾಗುವಂಥದ್ದು. ಅಥವಾ 100 ಮತದಾರರಿರಬೇಕು, ಸದಸ್ಯರು 10 ಜನ ಇರಬೇಕು. ನೆನ್ಪಿಟ್ಕೊಳ್ಳಿ, ಇದೊಂದು ಬರ್ಕೊಳ್ಳಿ. ಗ್ರಾಮ ಕೋರಂ ಅನ್ನುವಂಥದ್ದು ಗ್ರಾಮ ಸಭಾ ಪ್ರದೇಶದಲ್ಲಿ ಸಾಮಾನ್ಯ ಸಭೆಯ ಕೋರಂ ಇಷ್ಟು ಇರಬೇಕು ಅನ್ನುವಂಥದ್ದು. ಇಲ್ಲಿ ನೋಡಿ, 30% ಮಹಿಳೆಯರಿರಬೇಕು. ಮತ್ತೆ ಇದು ಒಂದು ಇದೆ, ಎಲ್ಲದರಲ್ಲೂ ಅಷ್ಟೇ, ಇಲ್ಲೂ ಕೂಡ ಸೇಮ್, ಇಲ್ಲೂ ಕೂಡ ಸೇಮ್. ಅಂದ್ರೆ ಇಲ್ಲೂ ಕೂಡ 30% ಇರಬೇಕು ಮಹಿಳೆಯರು, ಇಲ್ಲೂ ಕೂಡ 30% ಮಹಿಳೆಯರು ಇರಬೇಕು ಅನ್ನುವಂಥದ್ದು ತಿಳಿಸ್ತಾ ಇದೆ. ಹಾಗೆ ಇನ್ನೊಂದು ವಿಷಯ ನೋಡಿ, SC ST ಏನಾದರೂ ಸದಸ್ಯರು ಈ ಕೋರಂನಲ್ಲಿ SC ST ಸದಸ್ಯರು ಅವರ ಜನಸಂಖ್ಯೆಗೆ ಅನುಗುಣವಾಗಿರಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲೂ ಕೂಡ ಅಷ್ಟೇ, SC ST ಮಹಿಳೆಯರು ಜನಸಂಖ್ಯೆಗೆ ಅನುಗುಣವಾಗಿ ಇರುವಂಥದ್ದು. ಇದಿಷ್ಟು ಕೋರಂನ ವಿಚಾರಕ್ಕೆ ಬಂದ್ರೆ, ಇನ್ನು ನಿರ್ಣಾಯಕ ಬಹುಮತ ಅನ್ನುವಂಥದ್ದು ಸರಳ ಬಹುಮತ ಆಗುತ್ತೆ. ಸರಳ ಬಹುಮತ ಏನು ಸರಳ ಬಹುಮತ ಅಂದ್ರೆ ಒಂದು ನಿಮಿಷ ಹೇಳ್ಬಿಡ್ತೀನಿ. ಸರಳ ಬಹುಮತ ಇದು ಕೂಡ ಅಷ್ಟೆ, ಸರಳ ಬಹುಮತದಿಂದನೇ ನಿರ್ಣಯ ಯಾವ್ದಾದ್ರು ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂದ್ರೆ ಸರಳ ಬಹುಮತದಿಂದ ಆಯ್ಕೆ ಮಾಡುವಂಥದ್ದು. ಏನು ಸರಳ ಬಹುಮತ ಅಂದ್ರೆ ಹಾಜರಿರುವಂತಹ ಸದಸ್ಯರಲ್ಲಿ ಯಾರ ಪಾಲು ಹೆಚ್ಚಾಗುತ್ತೋ, ಹೌದು ಅನ್ನೋರ್ ಪಾಲು ಹೆಚ್ಚಾಗುತ್ತೋ ಅಥವಾ ಅಲ್ಲ ಅನ್ನೋರ್ ಪಾಲು ಹೆಚ್ಚಾಗುತ್ತೋ ಆ ಮೂಲಕವಾಗಿ ಸರಳ ಬಹುಮತದಿಂದ ಒಂದು ನಿರ್ಣಯವನ್ನ ಕೈಗೊಳ್ಳುವಂಥದ್ದು. ಈ ಸಭೆ ಎಲ್ಲಾ ಸಭೆಗಳ ಅಂತಿಮ ತೀರ್ಮಾನ ಅನ್ನುವಂಥದ್ದು ಸರಳ ಬಹುಮತದಿಂದ ನಡೆಯುವಂಥದ್ದು. ಇದಿಷ್ಟು ಸಾಮಾನ್ಯ ಸಭೆಗೆ ಸಂಬಂಧಿಸಿದ್ದು. ನೋಡಿ, ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ಸ್ನೇಹಿತರೆ, ಇಲ್ಲಿ ಸಭೆಯನ್ನ ಕರೆಯುವಂಥದ್ದು ಸದಸ್ಯನಿರ್ತಾನೆ, ಇಲ್ಲೂ ಕೂಡ ವಾರ್ಡ್ ಪ್ರದೇಶದಲ್ಲಿ ಸದಸ್ಯನಿರ್ತಾನೆ. ಹಾಗೆ ಗ್ರಾಮ ಸಭಾ ಅಧ್ಯಕ್ಷ ಈ ಸಭೆಯನ್ನ ಕರೆಯುವಂಥದ್ದು. ಯಾವಾಗ ಕರಿಬೇಕು ಅಂದ್ರೆ 6 ತಿಂಗಳಿಗೊಮ್ಮೆ ಕರಿಬೇಕಾಗತ್ತೆ. ಇವೆರಡು ಸಭೆಗಳನ್ನ ಗ್ರಾಮ ಸಭೆಯ 1 ತಿಂಗಳ ಮುಂಚೆ ಕರಿಬೇಕಾಗತ್ತೆ. ಅಧ್ಯಕ್ಷತೆಯನ್ನು ವಹಿಸುವವರು ಇಲ್ಲಿ ಸದಸ್ಯರು ವಹಿಸ್ಕೊಳ್ತಾರೆ, ಇಲ್ಲಿ ಅಧ್ಯಕ್ಷರು ವಹಿಸ್ಕೊಳ್ತಾರೆ. ಗ್ರಾಮ ಸಭಾ ಪ್ರದೇಶದಲ್ಲಿ ಅಧ್ಯಕ್ಷರು ಇಲ್ಲ ಅಂದ್ರೆ ಉಪಾಧ್ಯಕ್ಷರು ವಹಿಸ್ಕೊಳ್ತಾರೆ, ಉಪಾಧ್ಯಕ್ಷರು ಇಲ್ಲ ಅಂದ್ರೆ ಸದಸ್ಯರಲ್ಲಿ ಒಬ್ರು ಯಾರಾದರೂ ಆಯ್ಕೆ ಮಾಡುವಂಥದ್ದು. ಇನ್ನು ಕೋರಂನ ವಿಚಾರ ಬಂದಾಗ 1/5 ಕೋರಂ ಇರಬೇಕು ಎಲ್ಲಾ ಹಂತದಲ್ಲೂ. ಆದರೆ ಗ್ರಾಮ ಸಭಾ ಪ್ರದೇಶದಲ್ಲಿ 1/10 ಕೋರಂ ಇರಬೇಕು. 30% ಮಹಿಳೆಯರು ಎಲ್ಲಾ ಕೋರಂನಲ್ಲೂ ಇರಬೇಕು ಅನ್ನುವಂಥದ್ದು. ಇನ್ನು ನಿರ್ಣಯದ ಬಹುಮತ ಅನ್ನುವಂಥದ್ದು ಸರಳ ಬಹುಮತದಿಂದ ಎಲ್ಲಾ ಕಡೆ ನಡೆಯುವಂಥದ್ದು. ಇದಿಷ್ಟು ಸಾಮಾನ್ಯ ಸಭೆಗೆ ಸಂಬಂಧಿಸಿದಂತೆ. ಇನ್ನು ವಿಶೇಷ ಸಭೆ ಎಂದಾಗ ಯಾವಾಗ ನಡೆಯುತ್ತೆ ಅನ್ನುವಂಥದ್ದು ನೆನಪಿರಬೇಕು ಸ್ನೇಹಿತರೆ. ಯಾವುದೋ ಒಂದು ಹಬ್ಬ ಕಾರ್ಯ ಬಂತು ಅಂತ ಇಟ್ಕೊಳ್ಳಿ, ಒಂದು ಗ್ರಾಮ ಪ್ರದೇಶದಲ್ಲಿ, ಗ್ರಾಮ ಸಭಾ ಪ್ರದೇಶದಲ್ಲಿ ಯಾವುದೊಂದು ಹಬ್ಬ ಬಂತು, ಏನೋ ಒಂದು ಕಾರ್ಯಕ್ರಮ ಬಂತು, ಆವಾಗ ಒಂದು ಸಭೆಯನ್ನ ಕರಿಬೇಕಾಗುತ್ತೆ. ಆ ಸಭೆಯಲ್ಲಿ ಯಾರು ಕರೀತಾರೆ ಸಭೆಯನ್ನ? ಇಲ್ಲಿ ನೋಡಿ, ಸಭೆಯನ್ನ ಕರೆಯುವಂತಹವರು PDO ಅಥವಾ ಕಾರ್ಯದರ್ಶಿ.
ನೆನ್ಪಿಟ್ಕೊಳ್ಳಿ, ಇದಕ್ಕೆ ಅಧ್ಯಕ್ಷರು ಆಗಲಿ ಚುನಾಯಿತ ಸದಸ್ಯರಾಗ್ಲಿ ಬರುವುದಿಲ್ಲ, PDO ಅಥವಾ ಕಾರ್ಯದರ್ಶಿ. ಆದ್ರೆ ನಮ್ಮ ಈ ಗ್ರಾಮ ಸಭಾ ಪ್ರದೇಶದ ವಿಶೇಷ ಸಭೆಯ ಅಧ್ಯಕ್ಷತೆಯನ್ನ ಯಾರು ಅಥವಾ ಯಾರು ಕರೀತಾರೆ ಅನ್ನುವಂಥದ್ದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಯಾವಾಗ ಕರಿಬೇಕು ಅಂದ್ರೆ ಒಂದು ಸಭಾ ಸಮಾರಂಭ ಇದ್ದಾಗ, ಇದಕ್ಕೇನು ಪಾಯಿಂಟ್ ಇರೋದಿಲ್ಲ. ಅಧ್ಯಕ್ಷತೆ ವಹಿಸುವವರು ಕೂಡ ಇವರೇ ಆಗಿರ್ತಾರೆ ಅಲ್ಲಿ, PDO ಅಥವಾ ಕಾರ್ಯದರ್ಶಿ ಆಗಿರ್ತಾರೆ ಈ ಪ್ರದೇಶದಲ್ಲಿ. PDO ಅಥವಾ ಕಾರ್ಯದರ್ಶಿ, PDO ಅಥವಾ ಇಲ್ಲಿ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇಲ್ಲ ಅಂದ್ರೆ ಉಪಾಧ್ಯಕ್ಷರು ಇದನ್ನ ವಹಿಸಿಕೊಳ್ಳುವಂತ ವಿಶೇಷ ಸಭೆಗಳು ಬಂದಾಗ. ಇನ್ನು ನಂತರದಲ್ಲಿ ಕೋರಂ ಅನ್ನುವಂಥದ್ದು ಇದಕ್ಕೆ ಯಾವುದೇ ಇರೋದಿಲ್ಲ, ಕೋರಂ ಇರೋದಿಲ್ಲ. ಈ ವಿಶೇಷ ಸಭೆಯನ್ನ ಯಾವಾಗ ಕರಿಬೇಕಾಗುತ್ತೆ ಅದೊಂದು ನೋಡ್ಕೊಳ್ಳಿ. ನಾನು ಇನ್ನೊಂದು ಪಾಯಿಂಟ್ ಅನ್ನ ಹೇಳ್ತೇನೆ. ಇಲ್ಲಿ ಯಾವಾಗ ಕರಿಬೇಕು ಅಂದ್ರೆ ಈ ವಿಚಾರದಲ್ಲಿ ಯಾರಾದ್ರೂ ಮತದಾರರು, ಈ ಮತದಾರರು 10%ಕ್ಕಿಂತ ಕಡಿಮೆ ಇಲ್ಲದಷ್ಟು ಕೋರಿದಾಗ, ಈಗ ಒಂದು ಪ್ರದೇಶದಲ್ಲಿ ಒಂದು 10% ಮತದಾರರಿರ್ತಾರೆ, ಅವರು ಲಿಖಿತ ರೂಪದಲ್ಲಿ ಒಂದು ಸಭೆಯನ್ನ ಕರಿಬೇಕು, ವಿಶೇಷ ಸಭೆ ಕರಿಬೇಕು ಅಂತ ಬಂದಾಗ ಆವಾಗ ಏನು ಒಂದು ವಿಶೇಷ ಸಭೆಯನ್ನ ಕರೆಯುವಂಥದ್ದು. ಎಲ್ಲದರಲ್ಲೂ ಅಷ್ಟೇ 10%ರಷ್ಟೇ ಇದೆ, ಮೂರರಲ್ಲೂ ಅಷ್ಟೇ 10%ರಷ್ಟು ಲಿಖಿತ ರೂಪದಲ್ಲಿ ಮತದಾರರು ನೀಡಿದಾಗ ಒಂದು ವಿಶೇಷ ಸಭೆಯನ್ನು ಕರೀತಾರೆ 10%ರಷ್ಟು. ಇದೊಂದು ಪಾಯಿಂಟ್ ಅನ್ನು ಬಿಟ್ಟಿದ್ದೆ ನಿಮಗೆ, ನಾನು ತಿಳಿಸ್ಬಿಡ್ತೇನೆ. 10%ರಷ್ಟು ಲಿಖಿತ ರೂಪ. ಇಲ್ಲ, ಇದಕ್ಕೆ ವಿಶೇಷ ಸಭೆ ಅನ್ನುವಂಥದ್ದು ಯಾವ ಕಾರಣಕ್ಕೆ ನಡೆಯುತ್ತೆ ಅಂದ್ರೆ ಒಂದು ಕಾರ್ಯಕ್ರಮವಾಗಿರ್ಬೋದು ನಡೀಬೋದು, ಅಥವಾ ಏನೇ ಒಂದು ಸದಸ್ಯನಿಗೆ ಸಂಬಂಧಪಟ್ಟಂತಹ ಒಂದು ಯಾವುದೇ ಒಂದು ಲೋಪ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅದನ್ನೆಲ್ಲ ತೆಗೆದುಕೊಳ್ಬೇಕು ಅಂದ್ರೆ ಒಂದು ಸಭೆ ಮತದಾರರು ಏನಿದ್ದಾರೆ ಅವರು ಒಂದು ಲಿಖಿತ ರೂಪದಲ್ಲಿ ಕೊಡ್ಬೇಕಾಗುತ್ತೆ ಪಂಚಾಯತಿಗೆ. ನೋಡಿ, ಇಂಥದಲ್ಲಿ ಒಂದು ಸಭೆಯನ್ನ ಕರೀರಿ ಅಂತ ಕೊಟ್ಟಾಗ 10%ರಷ್ಟು ಏನ್ ಜನ ಒಂದು ಲಿಖಿತ ರೂಪದಲ್ಲಿ ಕೊಟ್ಟಾಗ ಆ ಪ್ರದೇಶದಲ್ಲಿ PDO ಅಥವಾ ಕಾರ್ಯದರ್ಶಿ ಏನಿದ್ದಾರೆ ಅವರು ಜನವಸತಿ ಅಥವಾ ವಾರ್ಡ್ ಸಭೆಯಲ್ಲಿ ಒಂದು ಸಭೆಯನ್ನ ಕರೆಯುವಂಥದ್ದು. ಇನ್ನು ಗ್ರಾಮ ಸಭೆಯಲ್ಲಿ ಏನಾದರೂ ಕರೆದ್ರೆ ಅದು ಪಂಚಾಯಿತಿಯ ಅಧ್ಯಕ್ಷರು ಆ ಸಭೆಯನ್ನ ತೆಗೆದುಕೊಳ್ಳುವ ಹೋಗುವಂಥದ್ದು. ಇನ್ನು ನಿರ್ಣಾಯಕ ಬಹುಮತ ಅನ್ನುವಂಥದ್ದು ಅಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ಬಿಟ್ಟಿರುವಂಥದ್ದು ಅಲ್ಲಿನ ಇದರಂಥದ್ದು. ಹಾಗೆ ನೋಡಿ, ಇದು ಕರೆಯುವಂಥದ್ದು ಯಾವಾಗ ಅನ್ನುವಂಥದ್ದು ನೆನ್ಪಿಟ್ಕೋಬೇಕಾಗತ್ತೆ. 3 ತಿಂಗಳಿಗೊಮ್ಮೆ ಕರಿಬಹುದು, ಆದ್ರೆ 3 ತಿಂಗಳ ಅವಧಿಯೊಳಗೆ 3 ತಿಂಗಳ ಒಳಗೆ 2 ಸಾರಿ ಕರೆಯುವಂತಿಲ್ಲ. ಅದೊಂದು ಷರತ್ತನ್ನ ಇದೆ, 2 ಬಾರಿ ಕರೆಯುವಂತಿಲ್ಲ.
3 ತಿಂಗಳ ಒಳಗೆ 2 ಬಾರಿ ಕರೆಯುವಂತಿಲ್ಲ. ಅಂದ್ರೆ ಸಾರಿ, 3 ಬಾರಿ ಅಂತ, 2 ಬಾರಿ ಕರೆಯುವಂತಿಲ್ಲ ಅನ್ನುವಂಥದ್ದು ನೆನ್ಪಿಟ್ಕೋಬೇಕಾಗುತ್ತೆ. ಇದಿಷ್ಟು ಯಾವುದು ವಿಶೇಷ ಸಭೆಗೆ ಸಂಬಂಧಿಸಿದಂಥದ್ದು. ಇನ್ನು ನಂತರದಲ್ಲಿ ತುರ್ತು ಸಭೆ. ತುರ್ತು ಸಭೆ ಯಾವಾಗ ಕರೆಯುತ್ತಾರೆ? ತುರ್ತು ಸಭೆಯನ್ನ ಕರೆಯುವಂಥದ್ದು ಯಾವಾಗ? ಒಂದು ಪ್ರಕೃತಿ ವಿಕೋಪವಾದಾಗ ಅಥವಾ ಯಾವುದೇ ಒಂದು ಸಾಂಕ್ರಾಮಿಕ ರೋಗಗಳು ಬಂದಾಗ, ಯಾವುದೋ ಒಂದು ಅಚಾತುರ್ಯ ಏನಾದರೂ ಒಂದು ಗ್ರಾಮದಲ್ಲಿ ನಡೆದಾಗ ಆವಾಗ ತುರ್ತು ಸಭೆಯನ್ನ ಕರೀತಾರೆ. ಯಾರು ತುರ್ತು ಸಭೆಯನ್ನ ಕರೆಯುವಂಥದ್ದು? ಇಲ್ಲಿ ಚುನಾಯಿತ ಸದಸ್ಯ, ಜನವಸತಿ ಪ್ರದೇಶದಲ್ಲಿ ಚುನಾಯಿತ ಸದಸ್ಯನೇನಿರ್ತಾನೆ ಅವನು ಕರೆಯುವಂಥದ್ದು. ಇಲ್ಲೂ ಅಷ್ಟೇ ಚುನಾಯಿತ ಸದಸ್ಯ, ವಾರ್ಡ್ ಪ್ರದೇಶದಲ್ಲಿ ಚುನಾಯಿತ ಸದಸ್ಯ ನಾವು ಕರೆಯುವಂಥದ್ದು. ಇಲ್ಲಿ ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕರೆಯುವಂಥದ್ದು. ಯಾವಾಗ ಕರಿಬೇಕಾಗುತ್ತೆ? ಈ ಪ್ರಕೃತಿ ವಿಕೋಪಗಳಾದಾಗ ಕರೆಯುವಂಥದ್ದು. ಇನ್ನು ಅಧ್ಯಕ್ಷತೆ ವಹಿಸಿಕೊಳ್ಳುವಂಥವ್ರು ಯಾರು? ಇಲ್ಲಿ ನೆನ್ಪಿಟ್ಕೊಳ್ಳಿ, ತುರ್ತು ಸಭಾದಲ್ಲಿ ಕರೆಯುವಂಥವ್ರು ಚುನಾಯಿತ ಸದಸ್ಯ, ಆದ್ರೆ ಅಧ್ಯಕ್ಷತೆ ವಹಿಸಿಕೊಳ್ಳುವವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಇದು ತುರ್ತು ಸಭೆಯಲ್ಲಿ ಮಾತ್ರ ಪಂಚಾಯಿತಿ ಅಧ್ಯಕ್ಷ ಇದನ್ನ ವಹಿಸಿಕೊಳ್ಳುವಂಥದ್ದು. ಇದಿಷ್ಟು. ಆದ್ರೆ ಇಲ್ಲೊಂದು ಷರತ್ತಿದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಸ್ಲೈಡ್ ಒಂದು ಷರತ್ತು ಏನು ಅಂದ್ರೆ, ಇಲ್ಲಿ ಚುನಾಯಿತ ಸದಸ್ಯರು ಎಲ್ಲರೂ ಭಾಗವಹಿಸಬೇಕು. ಈ ಮೂರು ಸಭೆಯಲ್ಲಿ, ತುರ್ತು ಸಭೆಯಲ್ಲಿ ಚುನಾಯಿತರ ಸದಸ್ಯರು ಏನಿರ್ತಾರೆ, ಪ್ರತಿಯೊಂದು ಚುನಾಯಿತ ಸದಸ್ಯರು ವಾರ್ಡ್ ಪ್ರದೇಶದ ಚುನಾಯಿತ ಸದಸ್ಯರಾಗಿರ್ಬೋದು, ಜನವಸತಿ ಪ್ರದೇಶದ ಚುನಾಯಿತ ಸದಸ್ಯರಾಗಿರ್ಬೋದು, ಗ್ರಾಮ ಸಭಾ ಪ್ರದೇಶದ ಚುನಾಯಿತ ಸಭೆಯ ಸದಸ್ಯರಾಗಿರ್ಬೋದು, ಎಲ್ಲರೂ ಕೂಡ ಈ ತುರ್ತು ಸಭೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನುವಂಥದ್ದು ಇರುವಂಥದ್ದು. ಇದಿಷ್ಟು ವಿಶೇಷ ಸಭಾ, ಸಾಮಾನ್ಯ ಸಭಾ ಮತ್ತು ತುರ್ತು ಸಭಾ ಪಂಚಾಯಿತಿಗೆ ಸಂಬಂಧಿಸಿದಂಥದ್ದು. ಇನ್ನೊಂದು ಸ್ಲೈಡ್ ಅಲ್ಲಿ ನಿಮ್ಗೆ ತಿಳಿಸ್ತೀನಿ ನೋಡಿ. ಇಲ್ಲೊಂದು ನೋಡಿ, ಕೋರಂ ವಿಚಾರ ತಿಳಿಸ್ಬಿಡ್ತೀನಿ ನಿಮಗೆ. ಕೋರಂ ವಿಚಾರ 1/5 ನಿಮಗೆ ಯಾವುದೋ ವಾರ್ಡ್ ಸಭಾ, ವಾರ್ಡ್ನಲ್ಲಿ ಮತ್ತು ಜನವಸತಿಯಲ್ಲಿ ಇರಬೇಕು, ಹಾಗೆ 30% ಮಹಿಳೆಯರಿಂದಿರಬೇಕು, ಮಹಿಳೆಯರಿರಬೇಕು. ಪ್ರತಿಯೊಂದು ಗ್ರಾಮ ಪಂಚಾಯಿತಿ, ಗ್ರಾಮ ಪ್ರದೇಶದಲ್ಲಿ, ವಾರ್ಡ್ನಲ್ಲಿ, ಹಾಗೆ ಜನವಸತಿಯಲ್ಲಿ, ಜನವಸತಿ ಮೂರರಲ್ಲೂ ಕೂಡ, ಮೂರೂ ಸಭೆಗಳಲ್ಲೂ ಕೂಡ 30% ಮಹಿಳೆಯರಿರಬೇಕು. ಈ ಕೋರಂ ಇಲ್ದಿದ್ರೆ ಏನ್ ಮಾಡೋದು ಸರ್? ಈ ಕೋರಂ ಇಲ್ದಿದ್ರೆ ಏನ್ ಮಾಡ್ಬೇಕು ಅಂದ್ರೆ, ಪ್ರತಿ ಸಭೆಯಲ್ಲಿ ಒಂದು 30 ನಿಮಿಷಗಳ ಕಾಲ ಕೋರಂ, ಅಕಸ್ಮಾತ್ ಕೋರಂ ಇಲ್ಲ, ಒಂದು ಸದಸ್ಯರಲ್ಲಿ 1/5 ಕೋರಂ ಇಲ್ಲ ಅಂದ್ರೆ ಒಂದು 30 ನಿಮಿಷ ಕಾಯ್ಬೇಕಾಗುತ್ತೆ. 30 ನಿಮಿಷ ಕಾದು ಕೋರಂ ಆಗುತ್ತಾ ಅನ್ನೋ ಯೋಚನೆ ಮಾಡ್ಬೇಕು. ಆಗ ಇಲ್ಲ, ಕೋರಂ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಮುಂದಿನ ಒಂದು ದಿನಾಂಕವನ್ನ ನಿಗದಿಪಡಿಸಬೇಕಾಗುತ್ತೆ. ಮುಂದಿನ ದಿನಾಂಕವನ್ನ ನಿಗದಿಪಡಿಸಿ ತಿಳಿಸ್ಬೇಕಾಗುತ್ತೆ ಬಂದ ಸದಸ್ಯರಿಗೆ, ಬಂದ ಮತದಾರರಿಗೆ. ಆ ನಂತರ ಬಂದಂತಹ ಕೋರಂನ ದಿನಾಂಕ ಏನಿದೆ ಅದನ್ನ ಈ ರಜಾ ದಿನಗಳನ್ನ ಹೊರತುಪಡಿಸಿ, ಮತ್ತೆ ನೆನ್ಪಿಟ್ಕೊಳ್ಳಿ, ರಜಾ ದಿನಗಳು ಏನಿದೆ ಸರ್ಕಾರಿ ರಜಾ ದಿನಗಳನ್ನ ಹೊರತುಪಡಿಸಿ ಇಡಬೇಕಾಗತ್ತೆ, ಇನ್ನೊಂದು ದಿನಾಂಕವನ್ನ ಸಭೆಯನ್ನು ಇಡಬೇಕಾಗತ್ತೆ. ಆ ಸಭೆಗೆ ಕೋರಂನ ಅವಶ್ಯಕತೆ ಇರೋದಿಲ್ಲ. ನಂತರ ಎರಡನೇ ಸಭೆಗೆ ಕೋರಂನ ಅವಶ್ಯಕತೆ ಇರೋದಿಲ್ಲ, ಅವಶ್ಯಕತೆ ಇರುವುದಿಲ್ಲ. ಎರಡನೇ ಸಭೆಗೆ ಜನ ಅಥವಾ ಸದಸ್ಯರು ಮತದಾರರು ಆಗ್ಲೇಬೇಕು ಅನ್ನುವಂಥದ್ದು ಇರೋದಿಲ್ಲ ಅನ್ನುವಂಥದ್ದು. ಇದಿಷ್ಟು ಸಂಬಂಧಪಟ್ಟಿರುವಂಥದ್ದು. ಕೋರಂನ ವಿಚಾರ ತಿಳಿದಿದೆ, ಮಹಿಳೆಯರು ಎಷ್ಟು ಇರಬೇಕು. ಆಮೇಲೆ ಇನ್ನೊಂದು SC ST ಸದಸ್ಯರು ಅಥವಾ ಏನು ಮತದಾರರು ಏನಿರ್ತಾರೆ, ಮತದಾರರು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಇರುವಂಥದ್ದು, ಜನಸಂಖ್ಯೆ ಅನುಗುಣ ಇರುವಂಥದ್ದು ಸದಸ್ಯರು, SC ST ಸದಸ್ಯರು. ಇದಿಷ್ಟು ಸಭೆಗೆ ಸಂಬಂಧಿಸಿರುವಂಥದ್ದು. ನಾವು ಯಾವ್ದಾವ್ದನ್ನ ನೋಡ್ತೀವಿ ಇಲ್ಲಿ ನೋಡಿ, ಜನವಸತಿ ಸಭೆಯ ಸಭೆಗೆ ಸಂಬಂಧಿಸಿರುವಂಥದ್ದು, ಹಾಗೆ ವಾರ್ಡ್ ಸಭೆಗೆ ಸಂಬಂಧಿಸಿರುವಂಥದ್ದು, ಇನ್ನು ಗ್ರಾಮ ಸಭಾ ಪ್ರದೇಶದ ಸಭೆಗೆ ಸಂಬಂಧಿಸಿರುವಂಥದ್ದು, ವಿಶೇಷ ಸಭೆ. ಇದಿಷ್ಟು ನೋಡಿದ್ವಿ. ನಂತರ ಮುಂದಿನ ತರಗತಿಯಲ್ಲಿ ಜನವಸತಿ ಸಭಾದ ಪ್ರಕಾರ್ಯಗಳು, ವಾರ್ಡ್ ಸಭಾದ ಪ್ರಕಾರ್ಯಗಳು, ಹಾಗೆ ಗ್ರಾಮ ಸಭಾದ ಪ್ರಕಾರ್ಯಗಳು, ಹಾಗೆ ಗ್ರಾಮ ಸಭಾದ ಕರ್ತವ್ಯಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಈ ಕ್ಲಾಸನ್ನ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ತಾ, thank you one and all.